ಈಗಾಗಲೇ ನಮ್ಮ ಉಪನ್ಯಾಸಕರು ಎಳೆ ಎಳೆಯಾಗಿ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಒಂದು ನಡೆದು ಬಂದ ದಾರಿ, ಅದು ಈ ನಾಡಿನಲ್ಲಿ ಈ ಪವಿತ್ರವಾದ ಭೂಮಿ ಮೇಲೆ ಒಬ್ಬ ಯಾರಾದರೂ ನುಡಿದಂತೆ ನಡೆದಂಥ ಪೂಜ್ಯರು, ಅದು ನಡೆದಾಡುವ ದೇವರೆಂದೇ ಎನಿಸಿಕೊಂಡಿರುವಂಥವ್ರಿದ್ದರೆ ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾವೆಲ್ಲ ಒಪ್ಕೊಳ್ಳುವಂಥ ಮಾತು. ಆ ಒಂದು ದಿಶೆಯಲ್ಲೇ ಇವತ್ತು ಸಂಗಣ್ಣ ಗದ್ದಿಯವರು ಅವರು ಜನ್ಮದ ಆಧಾರದಿಂದ ಈ ನಾಡಿಗೆ ಕೊಟ್ಟಿರುವಂತಹ ಅನೇಕ ಕೊಡುಗೆಗಳು, ಅದರಲ್ಲಿ ಮಹಾಂತ ಜೋಳಿಗೆ ಎನ್ನುವ ಶಬ್ದ ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಮುಟ್ಟುವಂತೆ ಮಾಡಿದಂಥವರು ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ಕೂಡ ಇವತ್ತು ನಾವು ಒಪ್ಕೊಳ್ಬೇಕು. ಯಾಕಂದರೆ ದುಷ್ಟ ಚಟದಿಂದ ಋಣಮುಕ್ತವನ್ನು ಮಾಡುವಂಥದ್ದು. ಬಹುತೇಕ ನೀವೆಲ್ಲ ಪೂಜ್ಯರನ್ನು ನೋಡಿದ್ದೀರಿ, ಆದರೆ ಯಾರೋ ಪೂಜ್ಯರು ಕೂಡ ಯಾವತ್ತೂ ಕೂಡ ಯಾರಿಗೂ ದುಷ್ಟ ಚಟವನ್ನು ನಿಂತರ ಮುಕ್ತ ಮಾಡುವಂಥ ಕಾರ್ಯವನ್ನು ಯಾರೂ ಕೂಡ ಈ ನಾಡಿನಲ್ಲಿ ಮಾಡಿರಲಿಲ್ಲ. ಆ ಮಹಾಂತ ಜೋಳಿಗೆಯ ಮುಖಾಂತರನೇ ಅನೇಕ ಕುಟುಂಬಗಳು ಇವತ್ತು ಇವತ್ತು ದೇವರು ಅಂತನ್ನೋದಕ್ಕೆ ಇನ್ನೊಂದು ರೂಪವೇ ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾವು ಎಲ್ಲರೂ ಒಪ್ಕೊಳ್ಳುವಂಥದ್ದು. ಆ ಮಹಾಂತ ಜೋಳಿಗೆಯ ಹರಿಕಾರದಿಂದ ಇವತ್ತು ಅನೇಕ ಕುಟುಂಬಗಳು ಇವತ್ತು ತಮ್ಮ ಜೀವನವನ್ನು ಸುಗಮವಾಗಿ ಚಟದಿಂದ ಮುಕ್ತರಾಗಿ ಇವತ್ತು ಜೀವನವನ್ನು ಸಾಗಿಸುವಂಥದ್ದು ನಾವು ನೀವು ಕಂಡಂಥ ವಿಷಯ. ಯಾಕಂದರೆ ನಮ್ಮ ಮಠ ನಮ್ಮ ಪೂಜ್ಯರನ್ನು ಹೆಮ್ಮೆ. ಸುನೀತಾ ಮೇಡಮ್ ಅವರು ಬಹಳಷ್ಟು ವಿಚಾರಗಳನ್ನು ಪೂಜ್ಯರ ಬಗ್ಗೆ ಮಾತಾಡಿದ್ದಾರೆ. ನಾನು ನನ್ನ ಬಾಲ್ಯ ಜೀವನವನ್ನು ಬಹುತೇಕ ನಾನು ಐದು ಮತ್ತು ಆರನೇ ಕ್ಲಾಸದಲ್ಲಿ ಪೂಜ್ಯರ ಏನು ಅವರು ವಿಶ್ರಾಂತಿ ತಗೊಳ್ಳುವಂಥ ಕೊಠಡಿ ಹಿಂದೆನೇ ನನ್ನ ಮನೆ. ಅಂದ್ರೆ ನಾನು ಕಿಟಕಿಯಲ್ಲಿ ಯಾರು ನೋಡ್ತಾ ಇದ್ದೆ ಅಂದ್ರೆ ಡಾಕ್ಟರ್ ಮಹಾಂತ ಶಿವಯೋಗಿಗಳನ್ನು ನೋಡ್ತಾ ಇದ್ದೆ, ನನ್ನ ದರ್ಶನ ಆಗ್ತಿತ್ತು ಅನ್ನೋ ಮಾತನ್ನು ಬಹಳ ಹೆಮ್ಮೆ ಇದ್ರೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಶ್ರೀಮಠದಲ್ಲೇ ಆಡಿ ಬೆಳೆದಂಥವ್ನು ನಾನು. ನಮ್ಗೆ ಆಟದ ಮೈದಾನ ಅಂದರೆ ಶ್ರೀಮಠದ ಒಂದು ಆವರಣ. ಆ ಸಂದರ್ಭದಲ್ಲಿ ನಾವು ಮಲ್ಕೊಳ್ಳೋದು ಕೂಡ ಅಲ್ಲೇ ಮಲ್ಕೋತಿದ್ವಿ. ಬಹುತೇಕ ರಾತ್ರಿ ಹಾಸಿಗೆ ಎತ್ಕೊಂಡು ಹೋಗಿ ನಾವು ಅಲ್ಲೇ ಮಲ್ಕೊಳ್ಳುವಂಥ ಕೆಲಸನೂ ಮಾಡಿದ್ವಿ. ಯಾಕಂದ್ರೆ ನಾನು ಐದನೇ ಆರನೇ ಕ್ಲಾಸಿನ ನೆನಪುಗಳು. ಯಾಕಂದ್ರೆ ನಮಗೆ ಕಿಟಕಿಯಾಗಿದ್ರನ್ನ ಹಣ್ಣು ಕೊಡ್ತಿದ್ರು ಪೂಜ್ಯರು, ಆ ಕಿಟಕಿಯಾಗಿದ್ರನ್ನ ಹಣ್ಣು ಇಸ್ಕೊತಿದ್ವಿ ನಾವು. ಮುಂದೆ ಬಂದ್ರೆ ನಮಗೆ ದಾಸೋಹ ಇರ್ತಿತ್ತು. ಯಾಕಂದ್ರೆ ಶ್ರೀಮಠದ ನಿರಂತರ ದಾಸೋಹ. ಶ್ರೀಮಠ ಕೇವಲ ಒಂದು ಆಧ್ಯಾತ್ಮಿಕವಾಗಿ ಇವತ್ತು ಇದರ ಬಂದಿರುವಂಥದ್ದಲ್ಲ, ಅನೇಕ ವಿದ್ಯಾರ್ಥಿಗಳು ಇವತ್ತು ಈ ನಾಡಿನಲ್ಲಿ ಅನೇಕ ಹುದ್ದೆಗಳನ್ನು ಪಡೆದು ಅದು ಓದಿದಂಥ ವಿದ್ಯಾರ್ಥಿಗಳು ಎಲ್ಲಿ ಅಂದರೆ ಅದು ಶ್ರೀಮಠದಲ್ಲಿ ಅನ್ನುವ ಮಾತನ್ನು ಕೂಡ ಇವತ್ತು ನಾವು ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಅಲ್ಲಿ ದಾಸೋಹ ಇರ್ತಿತ್ತು. ಅನೇಕ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು ಶ್ರೀಮಠದಲ್ಲೇ ವಾಸ ಆಗಿ ಅಲ್ಲೇ ವಿದ್ಯಾಭ್ಯಾಸವನ್ನು ಕಾಲೇಜಿಗೆ ಹೋಗುವಂಥದ್ದಾಗಿರ್ಬೋದು, ಶಾಲೆಗೆ ಹೋಗುವಂಥದ್ದಾಗಿರ್ಬೋದು, ಅನೇಕ ಜನ ನಾನು ಕಂಡಿರುವಂಥ ದಿನಗಳು. ಯಾಕಂದ್ರೆ ನಾವು ಭಾಳ ಸಣ್ಣವರು. ಆ ಒಂದು ನೆನಪುಗಳನ್ನು ಇವತ್ತು ನಾನು ನೆನಪು ಮಾಡ್ತಾ ಕೂತಿದ್ದೆ. ಸಂಗಣ್ಣವರು ಹೇಳಿದರು ಭಾಳಷ್ಟು ವಿಚಾರಗಳನ್ನು. ಯಾಕಂದರೆ ಅವರು ಕೂಡ ಅವರ ಜೊತೆ ಜೊತೆಗಾಗಿ ಬಹುತೇಕ ಅನೇಕ ವೇದಿಕೆಯನ್ನು ನಾವು ಯಾರು ಭಕ್ತರು ಹೋಗಿ ಕರಿತೀವಿ ಅಂದ್ರೆ ಸಾಕು, ಪೂಜ್ಯರು ನಮ್ಮ ಜೊತೆಗೆ ಬಂದ್ಬಿಡೋರು. ಅಷ್ಟೊಂದು ಪ್ರೀತಿ ನಮ್ಮ ಮೇಲೆ. ಅಂದ್ರೆ ನನಗೆ ಒಂದು ಮಾತನ್ನು ಹೇಳ್ತಿದ್ರು, ಆ ಮಾತನ್ನು ಯಾವತ್ತೂ ಕೂಡ ಮರೆಯೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ತಂದೆಯವರು ಕೂಡ ನಮ್ಮ ಕುಟುಂಬ ಅಲ್ಲೇ ಅದೇ ಮನೆಯಲ್ಲಿ ವಾಸುವಂಥ ಆಗುವಂಥ ಸಂದರ್ಭದಲ್ಲಿ ಪೂಜ್ಯರು ಎಲ್ಲ ಒಂದು ವಿಚಾರದಲ್ಲಿ ನಮ್ಮ ಕುಟುಂಬದ ಬಗ್ಗೆ ಗೊತ್ತಿತ್ತು. ಅವರು ನನಗೆ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಶಾಸಕನಾಗಿ ಆಶೀರ್ವಾದವನ್ನು ಪಡೆಯೋಕ್ಕೆ ಹೋದಾಗ ಒಂದು ಮಾತನ್ನು ಹೇಳಿದರು, ನಿಮ್ಮ ಅಪ್ಪನ ಮೀರಿಸಿದ್ ನೋಡಿ ನಿಮ್ಮ ಮಗ ಅಂತಂದರು. ಯಾಕಂದ್ರೆ ಅಪ್ಪನ್ನ ಮೀರಿಸಿದಂಥ ಮಗ ನೀನು, ನೀನು ಇನ್ನೂ ಅವರ ಹೆಸರನ್ನ ಉನ್ನತಕ್ಕೆ ಒಯ್ತಿ ಅನ್ನೋ ಮಾತನ್ನು ಕೂಡ ನನಗೆ ಆಶೀರ್ವಾದ ಮೂಲಕ ಆಶೀರ್ವಾದ ಮಾಡಿದಂಥ ದಿನಗಳನ್ನು ನಾವು ಯಾರೂ ಕೂಡ ಮರೆಯೋಕ್ಕಾಗೋದಿಲ್ಲ. ಅಂಥ ಪೂಜ್ಯರನ್ನು ಪಡೆದಂಥ ನಾವು ಇಳಕಲ್ ನಗರದವರು. ಯಾಕಂದ್ರೆ ನಿಜವಾಗ್ಲೂ ಪುಣ್ಯವಂತರು ನಾವು. ನಾವು ಹುನಗುಂದ ಮತಕ್ಷೇತ್ರ ಇರ್ಬೋದು, ಇಳಕಲ್ ಇರ್ಬೋದು, ವಿಶ್ವದಲ್ಲೇ ಇವತ್ತು ಅತ್ಯಂತ ಮಹಾನ್ ಮಾನವತಾವಾದಿ ಮಹಾಯುಗ ಪುರುಷರು ಯುಗಕ್ಕೊಮ್ಮೆ ಬರ್ತಾರಂತ ಹಂಗೆ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಇವತ್ತು ನಮಗೆ ಸಿಕ್ಕಿದ್ದು ಒಂದು ನಮ್ಮೆಲ್ಲರ ಪುಣ್ಯ ಭಾಗ್ಯ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳ, ಇನ್ನೂ ಪೂಜ್ಯರು ಮಾತಾಡಬೇಕು. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಅವರ ಹಾದಿಯನ್ನು ಹಾಕಿಕೊಟ್ಟಂಥ ಹಾದಿಯಲ್ಲಿ ಮಾರ್ಗದರ್ಶನದಲ್ಲಿ ನಡಿಬೇಕಾಗಿದೆ. ನಡೆಯುವಂಥದ್ದು ಭಾಳಷ್ಟು ಕಷ್ಟ, ನಾನು ಒಪ್ಕೋತೀನಿ ಎಲ್ಲರಿಗೂ. ಅವರು ಅವರ ಹಾದಿಯಲ್ಲಿ ನಡಿಬೇಕಾದ್ರೆ ಈ ಕಷ್ಟದಾಯಕದಂತ ಇರುವಂಥ ಪರಿಸ್ಥಿತಿ. ಆದರೂ ಕೂಡ ನಾವು ಸಮಾಜವನ್ನು ಸುಧಾರಿಸಬೇಕು, ಸಮಾಜವನ್ನು ಒಂದು ಮುಖ್ಯವಾಹಿನಿಗೆ ಒಂದು ತತ್ವ ಸಿದ್ಧಾಂತದ ಮೇಲೆ. ಯಾಕಂದರೆ ಭಾರತ ದೇಶ ಅಂದರೆ ನಮ್ಮ ಜಾತ್ಯತೀತ ರಾಷ್ಟ್ರ. ಜಾತ್ಯತೀತ ರಾಷ್ಟ್ರದ ತತ್ವವನ್ನು ಪಾಲನೆ ಮಾಡಿದ್ದು ಬಸವ ತತ್ವದ ಹರಿಕಾರರು ಯಾರಂದ್ರೆ ಡಾಕ್ಟರ್ ಮಹಾಂತ ಶಿವಗುರುಗಳು. ಯಾಕಂದರೆ ಆ ಒಂದು ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ನಡೆದಂಥ ಮಠ ಅದು ನಮ್ಮ ಇಳಕಲ್ಲಿನ ಚಿತ್ರಿಗೆಯ ಶ್ರೀ ವಿಜಯ ಮಹಾಂತೇಶ್ವರ ಮಠ ಅಂತ ಅನ್ನೋ ಮಾತನ್ನು ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಆ ಒಂದು ತತ್ವ ಸಿದ್ಧಾಂತ. ಯಾಕಂದರೆ ಒಂದೇ ಸಾರಿ ಒಂದು ಕೊನೆ ಘಟನೆಯನ್ನು ಹೇಳಿ ಮಾತನ್ನು ಮುಗಿಸ್ತೀನಿ. ಭಾಳಷ್ಟು ಅದಾವು ಸಂಘ ಹೇಳಿದ್ರೆ ಎರಡು ದಿವಸನೂ ಮುಗಿಯಲ್ಲ. ಯಾಕಂದ್ರೆ ಅಷ್ಟೊಂದು ಅವರ ಒಂದು ಬಹಳ ಒಡನಾಡಿಗಳಾಗಿದ್ವಿ. ನನಗೆ ಗೊತ್ತೈತಿ, ಗುರುಮಂತ ಸ್ವಾಮಿಗಳು ಪೂಜ್ಯರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅವರು ಒಂದು ಸರಿ ಹಿಂಗೆ ಇಡೀ ಇಳಕಲ್ಲಲ್ಲಿ ಈ ರಂಜಾನ್ ಹಬ್ಬ ಬಂತು. ರಂಜಾನ್ ಹಬ್ಬ ಬಂದಾಗ ಅವರು ರಂಜಾನದ ಆ ಒಂದು ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡೋಣ ಅಂತ ಸಂದರ್ಭದಲ್ಲಿ ಅವರು ಕರೆದು ಎಲ್ಲರಿಗೆ ಹೇಳಿದ್ರು, ಏನಿಲ್ಲಪ್ಪ, ನಮ್ಮ ದಾಸೋಹ ಇದರಲ್ಲೇ ನೀವು ನಮಾಜ್ ಮಾಡ್ರಿ, ಇಲ್ಲೇ ನೀವು ಇಫ್ತಿಯಾರನ್ನು ಬಿಟ್ಟು ರಂಜಾನ್ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳಿದಂಥವ್ರು ಡಾಕ್ಟರ್ ಮಹಾಂತ ಶಿವಗಳನ್ನು ಮಾತನ್ನು ಹೇಳೋಕೆ ಇಚ್ಛೆಪಡ್ತೇನೆ. ಬಹುತೇಕ ಪೂಜ್ಯರಿಗೂ ಕೂಡ ನೆನಪಿದೆ, ಅಲ್ಲೇ ಮಠದಲ್ಲೇ ಶ್ರೀ ಮಠದಲ್ಲೇ ಇವತ್ತು ರಂಜಾನ್ ಹಬ್ಬವನ್ನು ಇಫ್ತಿಯಾರ್ ಕೂಟವನ್ನು ಇವತ್ತು ನಡೆಸಿದಂಥದ್ದು. ಆ ಒಂದು ತತ್ವವನ್ನು ನಾವೆಲ್ಲರೂ ಒಪ್ಪಂದವರು, ಯಾಕಂದ್ರೆ ನಾವು ಭಾರತ ದೇಶದವರು, ಜಾತ್ಯತೀತ ತಳಹಾದಿ ಮೇಲೆ ನಡೆಯುವಂಥವ್ರು. ಆ ಒಂದು ತತ್ವ ಸಿದ್ಧಾಂತವನ್ನು ಹೊಂದಿದಂಥ ಪೂಜ್ಯರು ಏಕೈಕ ಪೂಜ್ಯರು. ಅನೇಕ ಪೂಜ್ಯರು ನೋಡಿದ್ದೀವಿ. ಆ ತತ್ವ ಸಿದ್ಧಾಂತವನ್ನು ಹೊಂದಿ ನಡೆದಂಥವ್ರು ಡಾಕ್ಟರ್ ಮಹಾಂತ ಶಿವಗಳು ಒಬ್ಬರೇ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಆಯೋಜನೆಯನ್ನು ಬಹುತೇಕ ಇವತ್ತು ಕರ್ನಾಟಕ ಸರ್ಕಾರ ಈಗಾಗಲೇ ನಮ್ಮ ಕೂಡ್ಲಿಗಿ ಅವರು ಹೇಳಿದ್ದಾರೆ, ಎರಡು ಸಾವಿರದ ಹದಿನೇಳರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಾರಂಭಗೊಂಡು ಇವತ್ತು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರವೇ ವ್ಯಸನ ಮುಕ್ತ ದಿನಾಚರಣೆಯಾಗಿ ಇವತ್ತು ಆಚರಣೆ ಮಾಡ್ತಾ ಇದೆ. ಇದು ಇಡೀ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ಇವತ್ತು ಈ ಒಂದು ಆಚರಣೆಗೆ ಇವತ್ತು ನಮ್ಮ ಹಿಂದಿನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು, ನಮ್ಮ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಇರ್ಬೋದು, ಆರೋಗ್ಯ ಸಚಿವರಾದಂಥ ರಮೇಶ್ ಕುಮಾರ್ ಅವರು, ಮತ್ತು ಇತ್ತೀಚೆಗೆ ಸರ್ಕಾರ ಇವತ್ತೇನು ಆಚರಣೆಯನ್ನು ಪ್ರಾರಂಭ ಮಾಡಿದ ಮೇಲೆ ಇವತ್ತುವರೆಗೂ ಚಾಚು ತಪ್ಪದೆ ಈ ಆಚರಣೆಯನ್ನು ಶಿಸ್ತುಬದ್ಧವಾಗಿ ಇವತ್ತು ನಡೆಸಿಕೊಂಡು ಬರ್ತಾ ಇದೆ. ಇದು ಮುಂದೂ ಕೂಡ ನಡೀತೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ವ್ಯಸನ ಮುಕ್ತ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಹೆಂಗೆ ಬೇರೆ ಬೇರೆ ತಟ್ಟೆಯಾಗ ಉಣಿಸ್ತಾರ, ಹಂಗೆ ಅವ್ರನ್ನು ಬೇರೆ ಬೇರೆ ತಟ್ಟೆಯಾಗ ಉಣಿಸ್ತಿದ್ರು ಅವ್ರು. ಹಿಂಗ ಅವರು ಅಂತಂದ್ರೆ ಎಷ್ಟು ಸೂಕ್ಷ್ಮ ಪ್ರಾಣಿಗಳ ಮನಸ್ಸನ್ನು ಅರಿತಿದ್ರು, ಭಾವನೆ ಜನರ ಮನಸ್ಸನ್ನು ಅರಿತಿದ್ರು ಅವರು. ಕೆಲ ಮಂದಿ ಹೆಣ್ಮಕ್ಳು ಮನ್ಯಾಗ ಗಂಡನ ಕೂಡ ಜಗಳಾಡಿರ್ತಾರೆ, ಅತ್ತೆ ಬಾವ ಕೂಡ ಜಗಳಾಡಿರ್ತಾರೆ. ಮನಿ ಬ್ಯಾಸರಾಗಿ ಹೊಡೆದಾಡಿ ಬಡದಾಡಿ ತ್ರಾಸಾಗಿ ಒಂದೊಂದ್ಸಲ ಹೆಣ್ಮಕ್ಳು ಮುಂಜಾನೆ ಸಂಜೆ ಮಟ್ಟ ಮಡದಾಗ ಬಂದು ಕುಂಟಿರ್ತಾರೆ. ಮುಂಜಾನೆ ಒಂದು ಹೆಣ್ಮಗಳು ಮುಂಜಾನೆ ಎಂಟಕ್ಕೆ ಬಂದು ಕುಂತಾಳೆ, ಮುಂಜಾನೆ ಆರಕ್ಕೆ ಗಂಡ ಕೂಡ ಜಗಳ ಬಿಟ್ಟಾಳ, ಅವ ಶಿಸ್ತ ಹೊಡೆದು ಬಿಟ್ಟಾನ. ಇನ್ನೇನು ಮಾಡ್ಕೊಂಡು ಮತ್ತೊಂದು ಹತ್ತು ನಿಮಿಷ ಅಲ್ಲೇ ಕೂತು ಹನ್ನೊಂದು ಹನ್ನೊಂದುವರೆ ಸುಮಾರು ಹೊರಗಡೆ ಬಂದ್ರು ಅವ್ರು. ಹೊಟ್ಟೆ ಹಸತಿ ಮೊದಲು ಆ ತಾಯಿ ಊಟ ಮಾಡಿಸ್ಕೊಂಡು ಹೋಗೋದು. ಆ ತಾಯಿ ಅವ್ರ ಹೆಣ್ಮಕ್ಳಿಗೆ ಸ್ವಾಭಿಮಾನ ಜಾಸ್ತಿ.
ಹೊಟ್ಟೆ ಹಸ್ತದೆ ಅಂತ ಹೇಳಂಗಿಲ್ಲ, ಊಟ ಮಾಡ ಅಂತ ಹೇಳಂಗಿಲ್ಲ. ಅಲ್ಲಿ ದಾಸೋದಾಗ ಊಟ ಮಾಡ್ಬೇಕಂದ್ರೆ ಸ್ವಾಭಿಮಾನ. ಅದಕ್ಕೆ ಹಸ್ಕೊಂಡು ಹಂಗ ಕೂತಿದ್ಲ. ಹನ್ನೆರಡು ಗಂಟೆ ಆದ್ರೂ ಕೂಡ ಮುಂಜಾನೆ ಆರು ಗಂಟೆಗೆ ಬಂದ ಹೆಣ್ಮಗಳು. ಅವಾಗ ಅಜ್ಜರು ಆ ಹೆಣ್ಮಗಳು ಕರೆದು ಒಂದು ಹುಡುಗನ ಕಳಿಸಿ ದೌಡ್ ಊಟ ಮಾಡಿಸ್ಕೊಂಬಾ ತಾಯಿ, ಹೊಟ್ಟೆ ಹಸದ ಹೆಣ್ಮಗಳಿಗೆ ಅಂತಂದು ಹೊಟ್ಟೆ ತುಂಬ ಊಟ ಮಾಡಿಸಿ ಆನ್ಮ್ಯಾಗ ಬಂದ ಮೇಲೆ ಕರೆದ್ರ ಆ ತಾಯಿನ, ಏನೋ ಗದ್ದಲಾಗೈತಿ ಅಂತಂದು ಗೊತ್ತಾತವ್ರಿಗೆ. ಕೊಂಡಿಸ್ಕೊಂಡು, ಯಾಕವ್ವ ಮನೆ ಬಿಟ್ಟು ಬಂದು ಮುಖ ಸಣ್ಣ ಮಾಡ್ಕೊಂಡಿ ಅಲ್ಲ, ಏನಾಗೈತಿ, ಗಂಡ ಕೂಡ ಜಗಳಾಡಿ ಹಿಂಗ ಮಗಳು ಮಾತಾಡಿಸ್ದಂಗೆ ಮಾತಾಡಿಸಿದ್ರು ಅವರು. ಜಗಳ ಇಷ್ಟು ಅನ್ನೋದಕ್ಕನ ಕಣ್ಣೀರು ಧಾರಾಕರ ಚಾಲು ಕಟ್ಟು ಒಡೆದ ಬಿಡ್ತಾನೆ. ಯಾಕಂದ್ರೆ ಅವ್ರಿಗೆ ಯಾರು ಕೇಳೋರೇ ಇರಂಗಿಲ್ಲ. ಏನಾತವ ಎಂತ ಆತವ ಅಂತ ಭಕ್ತಿ ಪ್ರೀತಿಯಿಂದ ಕೇಳೋರೇ ಇದ್ದಿದ್ದಿಲ್ಲ. ಯಾಕವ ಹಿಂಗ್ಯಾಕೆ ಕುಂತಿ ಮಖ ಸಣ್ಣ ಮಾಡ್ಕೊಂಡು, ಏನಾರ ಗಂಡ ಜಗಳಾಡ ಇಷ್ಟಂದ್ರೆ ದಳ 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 ಕಣ್ಣೀರ ಚಾಲುನ ತಾಯಿ. ಅವಾಗ ಹಿಂಗಾಗೈತ್ರಪ್ಪ, ಹಂಗಾಗೈತಿ ಹಿಂಗಾಗೈತಿ ಅಂತೆಲ್ಲ ಸಮಾಧಾನವಾಗಿ ಒಂದು ಅರ್ಧ ತಾಸು ಹೇಳಿದ್ಲ ಹೆಣ್ಮಗಳು, ಚಿಂತೆ ಮಾಡಬೇಡ, ಧೈರ್ಯವಾಗಿರು, ಹಿಂಗ ಒಬ್ಬಾಕಿನ ಬಂದು ಕುಂಡ್ರಬಾರ್ದು, ಎಷ್ಟೊತ್ತಿದ್ರು ಗಂಡನ ಮನ್ಯಾಗೆ ಇರಬೇಕು, ಅದಕ್ಕಾಗಿ ನೀವು ಹೋಗು, ಏನಾಗಂಗಿಲ್ಲ, ಏನ ಒಂದು ಸ್ವಲ್ಪ ದೂರ ಕಷ್ಟದೊಳಗೆ ಸಿಟ್ಟಿಗೆ ಎದ್ದಿರ್ತಾನೆ ಅಷ್ಟ, ಮತ್ತೆ ನಾವೇನು ಹೆಂಡತಿ ಮ್ಯಾಗ ಸಿಟ್ಟು ಇರಂಗಿಲ್ಲ, ಈಗ ನೀವು ಹೋಗು, ನಿನ್ ಸರಿಯಾಗಿ ಮಾತಾಡ್ಸೋಣವ ಅಂತ. ಅಜ್ಜರ್ ಮಾತು ಕೇಳ್ಕೊಂಡು ಆ ಹೆಣ್ಮಗಳು ಹೋದ್ಲು, ಹೊಳ್ಳಿ ಮಠಕ್ಕೆ ಬರಲಿಲ್ಲ, ಅಂದ್ರೆ ಅದು ಶುದ್ಧ ಆಗ್ಬಿಡ್ತಾರೆ. ಹಿಂಗ ಅಜ್ಜವ್ರು ಏನೈತಲ್ಲ, ಇಷ್ಟು ಪ್ರೀತಿಯಿಂದ ಕಷ್ಟದಾಗಿದ್ದಂಥವ್ರಿಗೆ ಅಷ್ಟು ಪ್ರೀತಿಯಿಂದ ಮಾತಾಡಿಸಿದ್ರು ಅವ್ರು, ಆತ್ಮೀಯತೆಯಿಂದ ಮಾತಾಡಿಸಿದ್ರು, ಭಾಳ ಧೈರ್ಯ ಹೇಳ್ತಿದ್ರು ಅವ್ರು, ಭಯಂಕರ ಧೈರ್ಯ ಹೇಳಿದ್ರು. ಮಕ ಸಣ್ಣ, ಏ ಯಾಕೆ ಸಣ್ಣ ಮಾಡಿ ಮಕ, ನೀ ಯಾಕೆ ಸಣ್ಣ ಮಾಡಿದ್ರು, ಧೈರ್ಯವಾಗಿರು, ಎಲ್ಲ ಆಕತಿ ಸರಿ ಹೋಗತ್ತೆ ಅಂತಿದ್ರು. ಇಷ್ಟು ಅಜ್ಜವರು ಜೀವಿಗಳ ಮನಸ್ಸನ್ನ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊತಿದ್ರು. ಅದಕ್ಕಾಗಿನೇ ಅವರು ದುಶ್ಚಟದಿಂದ ಏನಾಕತಿ ಸಮಾಜ ಒಳಗ, ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಆಗತಿ, ಮಕ್ಕಳಿಗೆ ಎಷ್ಟು ಕಷ್ಟ ಆಗತಿ, ಅವ್ರೇನ್ ಕಷ್ಟ ಆ ಕಷ್ಟವನ್ನು ಅವರು ಅನುಭವಿಸ್ಬಿಡ್ತಿದ್ರು, ಅಷ್ಟು ತ್ರಾಸ ಆಕಿತ್ತು ಅವ್ರಿಗೆ. ಅದಕ್ಕೆ ಮನೆ ಮನೆಗೆ ಹೋಗುದು, ಯಾರು ಒಬ್ಬ ಚಟ ಬಿಡ್ತೇನೆ ಅಂತಂದ್ರೆ ಅವ ಎಷ್ಟು ದೂರ ಇರ್ಲಕ್ಕ ಅವನ ಮನೆಗೆ ಹೋಗ್ಬಿಡ್ತಿದ್ರು ಅಜ್ಜರು. ಒಂದ್ಸಲ ಹತ್ ಅಜ್ಜರಿಗೆ ಸುಮಾರು ಎಂಬತ್ತೈದು ವಯಸ್ಸಾಗಿತ್ತು, ಅವ್ರ ಲಿಂಗದೊಳಗೆ ಆಗೋದು ಎರಡು ಮೂರು ವರ್ಷ ಇತ್ತು ಅವಾಗ ಅಷ್ಟ. ಅವಾಗ ಒಬ್ಬ ಮನುಷ್ಯ ಏನು ಮಾಡಿದ ಅಂತಂದ್ರೆ ನನಗೆ ನನಗೆ ಫೋನ್ ಮಾಡಿದ, ಮಧ್ಯಾಹ್ನದಾಗ ಹನ್ನೆರಡುವರೆಗೆ ಫೋನ್ ಮಾಡ್ಯಾನ. ಅದು ಯಾವಾಗ ಅಂದ್ರೆ ಏಪ್ರಿಲ್ ಲಾಸ್ಟ್ ವೀಕ್ನಾಗ, ಅದು ದವಾಖಾನೆಯಿಂದ ಹೋಗಿ ಬಂದು ಒಂದು ಹದಿನೈದು ದಿವಸ ಆಗಿತ್ತು ಅಷ್ಟೇ. ಅವಾಗ ಏನು ಹೇಳ್ದ ಅಂತಂದ್ರೆ, ಇಲ್ಲೇ ಒಂದು ನಲ್ವತ್ತು ಕಿಲೋಮೀಟ್ರ್ ಊರ ಊರೈತಿ, ನಲ್ವತ್ತು ಕಿಲೋಮೀಟ್ರಿಗೆ ಒಂದು ಹಳ್ಳಿ ಐತಿ, ಇವತ್ತು ನಮ್ಮ ಮನೆಗೆ ಮಹಾಂತ ಅಜ್ಜಾರು ಬಂದ್ರ ಅಂದ್ರೆ ನಾನು ಎಲ್ಲ ಚಟ ಬಿಡ್ತೇನೆ ರೀ ಅಂತ ಹೇಳ್ದ ನಾವು. ಎಲ್ಲ ನಾ ಕುಡಿತೇನೆ ರೀ, ಜಗ್ಗ ಕುಡಿತೀನಿ, ಹೊಲ ಮನೆ ಕಳ್ಕೊಂಡೀನಿ, ಆದರೂ ನಮ್ಗೆ ನಮ್ಮಪ್ಪ ಭಾಳ ಆಸ್ತಿ ಮಾಡಿಟ್ಟಿದ್ದ, ಇನ್ನೂ ಐತಿ, ಆದ್ರೆ ನಾವು ಅಜ್ಜಾರು ಬಂದ್ರೆ ಅವ್ರು ಅವ್ರು ಬಂದ್ರೆ ಅಷ್ಟ ನಾ ಚಟ ಬಿಡ್ತೇನೆ, ನಮ್ಮ ಮನೆಗೆ ಬಂದ್ರೆ ಚಟ ಬಿಡ್ತೇನೆ ಅಂದ. ಅವಾಗ ನಾನೇನು ಹೇಳಿದೆ, ಮತ್ತು ಅಜ್ಜರಿಗೆ ಆರಾಮಿಲ್ಲ ಅಂತಂದೆ, ನನಗೇನು ಗೊತ್ತಿಲ್ಲ ರೀ, ಒಟ್ಟು ಅವ್ರು ಬಂದ್ರೆ ಬಿಡ್ತೇನೆ ನೋಡ್ರಿ ಅಂತ.
ಮತ್ತೇನು ಅಜ್ಜರಿಗೆ ಹೇಳ್ಬೇಕು ಬಿಡ್ಬೇಕು, ಕೆಟ್ಟ ಬಿಸಿಲೊಂದು ಬ್ಯಾಸಿಗೊಂದು, ಇನ್ನೇನು ಮಾಡೋದು, ಡಾಕ್ಟ್ರು ಈಗ ಹದಿನೈದು ದಿವಸ ದವಾಖಾನೆ ಬಂದು ನನಗರ ಚಟ್ಪಟಿಕೆ. ಅವಾಗ ಅಜ್ಜವ್ರ ಕಾಯ್ಕೈತಿ, ಇದನ್ನ ತಲೆಗೆ ಹೇಳೋಣ ಅಂತಂದು ಒಂದು ಈಟರ ಗಮನಕ್ಕೆ ತರೋಣ ಅಂತ ತಿಳ್ಕೊಂಡು ಹೇಳಿ, ಇಲ್ಲಾದ್ರೆ ಅವ್ರಿಗೆ ಅಜ್ಜರಿಗೆ ವಂಚನೆ ಮಾಡ್ದಂಗೆ ಆಕತ್ ನಾ ಅಂತಂದು ಹೇಳಿ ಹಿಂಗೆ ಒಬ್ರು ಫೋನ್ ಮಾಡ್ಯಾರ, ಹಿಂಗೆ ಹಿಂಗೆ ಮಾಡ್ಯಾರ ನೋಡ್ರಿ ಬಿದ್ದೆ ಅಂತಂದೆ. ಅವ್ರು ಸಟ್ನ ಎದ್ದು ಕುಂತು ಬಿಟ್ರು ಅವ್ರು. ಏ ನಡಿ, ಎಲ್ಲಿ ಗಾಡಿ ರೆಡಿ ಮಾಡ, ಡ್ರೈವರ್ ಕರಿ ಹೋಗ್ಬಿಡೋಣ ಬುದ್ಧಿ, ಈಗ ಬಿಸಿಲು ಭಾಳ ಐತಿ, ಹನ್ನೆರಡುವರೆಗೆ ಒಂದಾಗೈತಿ, ಈಗ ಬೇಕಾದಷ್ಟು ಆಗ್ಲು ಡಾಕ್ಟ್ರ್ ಹೇಳ್ಯಾರು ಹಿಂಗೆ ತ್ರಾಸ ಆಗೈತಿ. ಅಲ್ಲೂ ಸತ್ರ ಅಲ್ಲೇ ಸಾಯೋನಂತ, ಏನು ಎಲ್ಲಿ ಕುಂತ್ರು ಸಾಯೋದೇ ಐತಿ, ಆದ್ರೆ ಚಲೋ ಕೆಲಸ ಮಾಡಿ ಸಾಯ್ಬೇಕ ಅಂತಂದ್ರೆ ನನಗೆ. ಅಂದ್ರೆ ಹಂಗೆ ಗಾಡಿ ರೆಡಿ ಮಾಡಿ ಅವ್ರ ಊರಿಗೆ ಹೋಗ್ಬೇಕಾರೆ ಮಧ್ಯಾಹ್ನ ಎರಡು ಗಂಟೆ ಆಯ್ತು. ಆ ಎರಡು ಗಂಟೆ ಕೆಟ್ಟ ಬಿಸಿಲು ಅಂಥದ್ರಾಗ ಅವ್ ಅವ್ರು ಏನು ಮಾಡ್ಯಾರ, ಊರು ಹೊರಗೆ ನಿಂತ್ಬಿಟ್ರೆ ಎಲ್ಲರೂ. ನಾ ಫೋನ್ ಮಾಡಿ ಹೇಳಿ ಅಜ್ಜಾರು ಬರಾಕತ್ತಾರ ಅಂದ್ರೆ ಅವ್ರ ಮನೆಯವ್ರು ಎಲ್ಲರೂ ಊರು ಹೊರಗೆ ನಿಂತ್ಬಿಟ್ರ. ಊರು ಹೊರಗೆ ನಿಂತ ಮೇಲೆ ಏನಾತಂದ್ರೆ ಮನೆಗೆ ಕರ್ಕೊಂಬರ್ಬೇಕಲ್ಲ, ಅಜ್ಜಾರು ಕಾರ್ನ್ಯಾಗ ಕುಂಟ್ರ ಅವ್ರು ಸುಮಾರು ಹತ್ತು ಹನ್ನೆರಡು ಮಂದಿ ಫ್ಯಾಮಿಲಿ ಮೆಂಬರ್ ಇದ್ರು ಅವ್ರು. ಅವರು ಅಜ್ಜರಿಗೆ ನೀರು ಹಾಕಿ ಸ್ವಾಗತ ಮಾಡಿಕೊಂಡು ಮಾಲೆ ಹಾಕಿ ಕರ್ಕೊಂಬಂದ್ರೆ ಅಜ್ಜರಿಗೆ ಕಾರ್ ಗಾಡಿ ಅದೇ ಒಲ್ಲೆ ಒಲ್ಲೆ ಅವರೆಲ್ಲರೂ ಅದಾರ, ಅವ್ರಕೊಂಡು ನಾನು ನಡ್ಕೊಂತ ಬರ್ತೇನೆ ಅಂತ ಕೆಟ್ಟ ಬಿಸಿಲಾಗ ಅವ್ರ ಮನೆಗೆ ನಡ್ಕೊಂತ ಬಂದ್ರು. ನಡ್ಕೊಂತ ಬಂದ್ರು. ಅಷ್ಟರೊಳಗೆ ಎರಡೂವರೆ ಆಗಿತ್ತು ಅವ್ರ ಮನೆಗೆ ಬಂದಾಗ. ಅಜ್ಜರ ಪಾದ ಪೂಜೆ ಮಾಡೋಕ್ಕಿಂತ ಮುಂಚಿತವಾಗಿ ಎಲ್ಲಕ್ಕಿಂತ ಮುಂಚಿತವಾಗಿ ಅಜ್ಜರು ಎಲ್ಲಿದ್ದೀನಿಪ್ಪ ನೀ ಅಂತ ಕೇಳಿದ್ರು. ಇಲ್ಲದೇನ್ರಿ, ನೀ ಚಟ ಬಿಡ್ತೇನೆ ಅಂದಕ್ಕೆ ನಾ ಬಂದೇನಿ, ಚಟ ಬಿಡು ಅಂತಂದ್ರೆ ಬಿಡ್ತೇನೆ. ಉದ್ದಕ ಸಾಷ್ಟಾಂಗ ಹಾಕಿ ಇವತ್ತಿನಿಂದ ನಾ ಎಲ್ಲ ಚಟ ನಿಮ್ಮ ಜೋಳಿಗೆ ಹಾಕೇನ್ರಿ, ಇಂದಿನಿಂದ ನಾ ಯಾವ ಚಟನೂ ಮಾಡಂಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ಉದ್ದಕ ಸಾಷ್ಟಾಂಗ ಹಾಕಿದ್ರು. ಅವಾಗ ಅಲ್ಲಿರ್ತಕ್ಕಂಥ ಮನ್ಯಾಗ ಹೆಣ್ಮಕ್ಳು ಎಲ್ಲರ ಕಣ್ಣಾಗ ನೀರು ಬಂದು, ಕಣ್ಣಾಗ ದಳ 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 ಅದು ಏನು ಪರಿವರ್ತನೆ ಇದು ಅಂತ ತಿಳ್ಕೊಂಡು ಹೇಳಿ ಅವಾಗ ಚಟ ಬಿಡ್ತೇನೆ ಅಂತಂದ್ರೆ ಮತ್ತೆ ಅಜ್ಜರ ಪಾದ ಪೂಜೆ ಮಾಡಿದ್ರು, ಎಲ್ಲ ಮಾಡಿದ್ರು. ಅಜ್ಜರಿಗೆ ಐದು ಸಾವಿರ ರೂಪಾಯಿ ದಕ್ಷಿಣ ಕೊಟ್ಟ, ದಕ್ಷಿಣ ಕೊಟ್ಟ ಮತ್ತೆ ಅದನ್ನ ದಕ್ಷಿಣ ತಗೊಂಡು ಅಜ್ಜರ ಉಡೆದಾಗ ಹಾಕಿ, ಅಲ್ಲೂ ಈಗಾಗಲೇ ನನಗೊಂದು ಕೋಟಿ ರೂಪಾಯಿ ಕೊಟ್ಟಿ ನೀನು, ಮತ್ತೆ ಇವ್ಯಾಕೆ ನನಗೆ ಐದು ಸಾವಿರ ಬೇಕಾ ಅಂತಂದು. ನನಗೆ ಅಲ್ಲಿಪ್ಪ ನಾ ಎಲ್ಲಿ ಕೊಟ್ಟೇನೆ ಒಂದು ಕೋಟಿ ಅಂತಂದು. ಮತ್ತೆ ಕೊಟ್ಟಿಲ್ಲ, ಚಟ ಬಿಟ್ಟಿಲ್ಲ, ನೀವು ಒಂದು ಚಟ ಬಿಟ್ಟರೆ ನಂಗೆ ಒಂದು ಕೋಟಿ ರೂಪಾಯಿ ಕೊಟ್ಟಷ್ಟು ಸಂತೋಷ ಆಗತ್ತೆ ನನಗೆ ಅಂತಂದು. ಅವಾಗ ಮತ್ತೆ ಅದನ್ನ ಉಡೆದಾಗ ಹಾಕಿ, ಇದ್ರಾಗ ನೀನು ಕುಡಿದು ಕುಡಿದು ಏನಾಗಿ ಅಂದ್ರೆ ಅಶಕ್ತಾಗಿ ನೀನು, ಅದಕ್ಕೆ ಇದು ಐದು ಸಾವಿರ ರೂಪಾಯಿ ತೊಗೊಂಡು ನೀ ಹಾಲು ಹಣ್ಣು ತಿಂದು ಮತ್ತೆ ಶಕ್ತಿವಂತ ಆಗ್ಬೇಕು ನೀನು, ನಾನು ದುಡ್ಡಿನಾಗ ಹಾಲು ಹಣ್ಣು ಕುಡಿನಿ ಅಂತ ಹೇಳ್ಕೊಂಡು ಅವ್ನಿಗೆ ಐದು ಸಾವಿರ ರೂಪಾಯಿ ಕೊಟ್ರು. ಅವ್ನು ಕೊಟ್ಟು ಅವ್ನು ಚಟ ಬಿಡಿಸಿ ಬರೋಳಗೆ ಮಠಕ್ಕೆ ಬರೋಳಗೆ ಮೂರುವರೆ ನಾಲ್ಕು ಆಗಿತ್ತು. ಹಿಂಗೆ ಅಬ್ಸರ್ವ್ ಕಮಿಟ್ಮೆಂಟ್ ಎಷ್ಟು ಚಲೋ ಐತಂದ್ರೆ ಅಂಥ ಅನಾರೋಗ್ಯ ಸ್ಥಿತಿಯಲ್ಲಿಯೂ ಕೂಡ ಅವರು ಅಷ್ಟು ತ್ರಾಸ ತಗೊಂಡು ಅವ್ರು ಚಟ ಬಿಡಿಸಕ್ಕೆ ಹೋಗ್ತಿದ್ರು. ಅವಾಗಂತೂ ಮನೆ ಮನೆಗೆ ಹಳ್ಳಿಗೆ ಹೋಗ್ತಿದ್ರು. ಇದು ಅವರಲ್ಲಿರ್ತಕ್ಕಂಥ ಒಂದು ಬದ್ಧತೆಯನ್ನು ತೋರಿಸ್ತೈತಿ. ಅದಕ್ಕಾಗಿ ಅದು ನೆ ನೆಲಕಂಡಂಥ ಮಹಾತ್ಮ ಅವರು, ಈ ನೆಲಕಂಡಂಥ ಮಹಾತ್ಮ. ಅದಕ್ಕೆ ಅವರ ಒಂದು ವ್ಯಸನಮುಕ್ತ ಈ ದಿನಾಚರಣೆಯನ್ನು ಮಾಡಲಿಕ್ಕೆ ಪ್ರಪ್ರಥಮವಾಗಿ ಕಾರಣಕರ್ತರಾದವರು ಅಂತಂದರೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು.
ಅವರು ಮೊದಲ ಪ್ರಾರಂಭದಲ್ಲಿ ಇದನ್ನ ಸಣ್ಣಾಗಿ ಮಠದಾಗ ಚಾಲು ಮಾಡಿದ್ವಿ ವ್ಯಸನ ಮುಕ್ತ ದಿನಾಚರಣೆ. ಅವಾಗ ನಮ್ಮ ಕಾಶಪ್ಪನವ್ರು ಏನಾದರು ಮಾ ಇದು ಆದ್ರು, ಅವರು ಏನಾದರೂ ಶಾಸಕರಾದ್ರು. ಆನಂತರ ತರುಣ ಸಂಘದವ್ರು ಏನು ಮಾಡಿದ್ರು ಅಂದ್ರೆ ಹೋಗಿ ಇದನ್ನ ಎಲ್ಲ ತಾಲೂಕು ಮಟ್ಟಕ್ಕೆ ವಿಸ್ತರಿಸ್ಬೇಕ್ರಪ್ಪ ಅಂತಂದೆ. ತರುಣ ಸಂಘದವ್ರು ಮನೆಗೆ ಹೋಗಿ ಹಿಂಗೆ ತಾಲೂಕು ಮಟ್ಟಕ್ಕೆ ವಿಸ್ತರಿಸ್ಬೇಕಂತ ಅವರೆಲ್ಲ ತಾಲೂಕು ಬಿ ಒ ಅಧಿಕಾರಿಗಳಿಗೆ, ತಾಲೂಕು ಪಂಚಾಯತಿ ಅದಕ್ಕೆ ಎಲ್ಲರಿಗೆ ಕರೆದು ಇದನ್ನ ಶಾಲಾ ಕಾಲೇಜುಗಳಲ್ಲಿ ಮಾಡ್ಬೇಕಂತ ಆರ್ಡರ್ ಮಾಡಿಸಿದ್ರು. ಮುಂದೆ ಮರುದಿವ್ಸನ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ್ರ ಅವರು ಮೇಡಮ್ ಅವರು. ಅವಾಗ ಅವ್ರಿಗೆ ಹೋಗಿ ವಿಜಯಾನಂದರು ಹೇಳಿ, ನಾವು ಜಿಲ್ಲಾ ತುಂಬ ಆಚರಣೆ ಮಾಡೋಂಗೆ ಮಾಡ್ಬೇಕು ನೋಡುವ ನೋಡ್ರಿ ಅಂತಂದು ಆ ನಮ್ಮ ವಿಜಯಾನಂದ್ರ ಶರಣರು ಹೇಳಿದ್ರು. ಅವ್ರು ಅದನ್ನೆಲ್ಲ ಸರಿಯಾಗಿ ಆರ್ಡರ್ ಮಾಡಿ ಕಾರ್ಯಕ್ರಮ ಮಾಡಿ ವರದಿ ಒಪ್ಪಿಸ್ಬೇಕಂತ ತಿಳ್ಕೊಂಡು ಆರ್ಡರ್ ಮಾಡಿದ್ರು. ಮುಂದೆ ಅದನ್ನ ಮರನೇ ವರ್ಷಕ್ಕೆ ಅದನ್ನ ರಾಜ್ಯ ಇದಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು. ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರ ರೆಕಮೆಂಡೇಶನ್ ಮಾಡಿದ್ರು. ರೆಕಮೆಂಡೇಶನ್ ಮಾಡಿ ಅವ್ರ ರೆಕಮೆಂಡೇಶನ್ ಪ್ರಕಾರ ಏನಾಯ್ತು ಅಂದ್ರೆ ರಾಜ್ಯ ತುಂಬ ಆಚರಣೆ ಆಚರಣೆಲಿಕ್ಕೆ ಆರ್ಡರ್ ಆತು. ಅದಕ್ಕೆ ಇದು ಮೂಲ ಬೇರೆ ಎಲ್ಲಿಂದ ಪ್ರಾರಂಭ ಆತಂದ್ರೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಂದ ಪ್ರಾರಂಭ ಆಗಿ ಹೆಮ್ಮರವಾಗಿ ಬೆಳೆತು ರಾಜ್ಯ ಮಟ್ಟದಲ್ಲಿಯೂ ಕೂಡ ಆಚರಣೆ ಮಾಡಲಿಕ್ಕೆ ಅವರ ಶಿಫಾರಸ್ಸ ಮೂಲ ಕಾರಣ. ಅದಕ್ಕಾಗಿ ಇವತ್ತು ಅವರು ಇವತ್ತು ವ್ಯಸನ ಮುಕ್ತ ಇಡೀ ರಾಜ್ಯಾದ್ಯಂತ ಆಚರಣೆ ಎಲ್ಲ ಸಮಾರಂಭಗಳಲ್ಲಿ ಅವರು ಇವತ್ತು ಭಾಗವಹಿಸಿದ್ದು ಭಾಳ ಅತ್ಯಂತ ಸಂತೋಷದಾಯಕವಾದಂಥ ಸಂಗತಿ ಐತಿ. ಅದರ ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಇವತ್ತು ಅವ್ರಿಗೆ ಬೆಂಗಳೂರಾಗಿತ್ತು ಕಾರ್ಯಕ್ರಮ, ಆದ್ರೆ ನಮ್ಮ ತಾಲೂಕ್ನಾಗ ಮಾಡೋನು, ನಮ್ಮ ದೊಡ್ಡ ಹಜರ ಕಾರ್ಯಕ್ರಮ ಇಲ್ಲೇ ಮಾಡೋನು ಅಂತ ತಿಳ್ಕೊಂಡು ಹೇಳಿ ಬೆಂಗಳೂರಾಗ ಒಂದು ಬೋರ್ಡ್ ಮೀಟಿಂಗ್ ಇತ್ತು. ನಾನು ವಿನಂತಿ ಮಾಡಿಕೊಂಡೆ, ಸರ್ ಇಲ್ಲಿ ಬಿಟ್ಟು ಹೋಗಬೇಡ್ರಿ, ನಾನು ಇಲ್ಲೇ ಇರ್ತೇನೆ, ನೀವು ಇಲ್ಲೇ ಇರ್ರಿ, ನಾನು ಬೆಂಗಳೂರಿಗೆ ಹೋಗಂಗಿಲ್ಲ, ನೀವು ಇಲ್ಲೇ ಇರ್ರಿ, ಇದ್ರ ಚಲೋ ಆಗತಿ, ನಮ್ಮ ಮಠದ ಕಾರ್ಯಕ್ರಮ ಐತೆ ಅಂತ ಹೇಳ್ರಿ. ಅಲ್ಲಿ I A S officers ಎಲ್ಲ ಬೋರ್ಡ್ ಮೀಟಿಂಗ್ ಇಟ್ಕೊಂಡಿದ್ರು ಇವತ್ತು. ಅದಕ್ಕೆ ಅವರು ಮತ್ತೆ ಇದನ್ನ ನೀವು ದಯ ಒಂದು ಸ್ವಲ್ಪ ಅವ್ರಿಗೆ ಹೇಳ್ಬಿಡ್ರಿ, ನಮ್ಮ ಮಠದ ಕಾರ್ಯಕ್ರಮ ಬಿಟ್ಟು ಬರೋಕ್ಕಾಗಂಗಿಲ್ಲಪ್ಪ ಅಂತ ಹೇಳ್ರಿ, ನೀವು ಮುಂದಕ್ಕೆ ಹಾಕಂತ ಹೇಳ್ರಿ ಅಂತ ವಿನಂತಿ ಮಾಡಿಕೊಂಡೆ. ಅವ್ರ ಪಾಪ ನಾವು ನಾವು ಮತ್ತು ನೋಡ್ರಿ, ನಾನು ಒಂದಿಷ್ಟು ವಿನಂತಿ ಮಾಡ್ಕೊಂಡಿದ್ದಕ್ಕೆ ಅವ್ರು ಎಷ್ಟು ನಿರ್ಧಾರ ತೊಗೊಂಡ್ರಂದ್ರೆ ಅವ್ರಿಗೆ ಕಳಿಸ್ಬಿಟ್ರು. ಅವ್ರಿಗೆ ಕಾರ್ಯಕ್ರಮ ಪತ್ರಿಕೆ ನಾ ಇರಂಗಿಲ್ಲ, ನೀವು ಮಾ ಮುಂದಕ್ಕೆ ಹಾಕಿಬಿಡ್ರಿ ಅಂತಂದು. ಇವತ್ತು ಆ ಕಾರ್ಯಕ್ರಮ ಬಿಟ್ಟು ಇವತ್ತಿನ ದಿವಸ ವ್ಯಸನ ಮುಕ್ತ ದಿನಾಚರಣೆಯಲ್ಲಿ ಭಾಳ ಅತ್ಯಂತ ಅಭಿಮಾನದಿಂದ ಪ್ರೀತಿಯಿಂದ ಇವತ್ತು ಭಾಗವಹಿಸಿದ್ರು. ಅದಕ್ಕೆ ಸಾಯಂಕಾಲ ಕಾರ್ಯಕ್ರಮ ಐತಿ, ಮಠದೊಳಗೈತಿ, ಅದಕ್ಕೆ ದಯವಿಟ್ಟು ಎಲ್ಲರೂ ದಯಮಾಡಿಸ್ರಿ. ಇವತ್ತು ಬೆಳಿಗ್ಗೆ ನಮ್ಮ ಶಿವರಾಜ್ ಪಾಟೀಲ್ ಶರಣರು ಅಂತಂದು ಅವರು ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು, ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಇವತ್ತು ಸಾಯಂಕಾಲ ದಯಮಾಡಿಸ್ತಾರೆ. ನಮ್ಮ ಶಾಸಕರು ದಯಮಾಡಿಸ್ತಾರೆ. ಆ ನಂತರದಲ್ಲಿ ಗೌರಮ್ಮ ತಾಯರು ಬರ್ತಾರೆ, ವಿನಯ್ ಗುರೂಜಿ ಬರ್ತಾರೆ, ಹಿಂಗೆ ಎಲ್ಲ ತಾಯಿಗಳು ಬರ್ತಾರೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಆರೂವರೆ ಗಂಟೆಗೆ ಶ್ರೀಮಠಕ್ಕೆ ಬರ್ರಿ ಅಂತ ಹೇಳಿ ಈ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣ.